ನಮಸ್ಕಾರ ವೀಕ್ಷಕರೇ, ಮುನ್ನೂರ ಅರವತ್ತೈದು ಬತ್ತಿ ಈ ದೀಪವನ್ನ ಪ್ರಜ್ವಲಿಸೋದ್ರಿಂದ ದೇವಸ್ಥಾನದಲ್ಲಾಗ್ಬೋದು, ಮನೆಯಲ್ಲೇ ಆಗ್ಬೋದು, ಹಾಗೆ ನಾವು ದೇವಸ್ಥಾನದಲ್ಲಿ ಶಿವನ್ ದೇವಸ್ಥಾನ ಆಗ್ಬೋದು, ವಿಷ್ಣು ದೇವಸ್ಥಾನ ಆಗ್ಬೋದು, ನಂದಿ ದೇವಸ್ಥಾನ ಆಗ್ಬೋದು, ಅಲ್ಲಿ ನಾವು ದೀಪಾರಾಧನೆ ಮಾಡ್ಬೋದು. ಯಾವ ರೀತಿ ಅಲ್ಲಿ ದೇವಸ್ಥಾನದಲ್ಲಿ ಒಂದು ಪ್ರದೇಶ ಇರುತ್ತೆ, ಆ ಪ್ರದೇಶದಲ್ಲಿ ಮಾತ್ರನೇ ನಾವು ದೀಪಾರಾಧನೆ ಮಾಡ್ಬೇಕು. ಎಲ್ಲಂದ್ರೆ ಅಲ್ಲಿ ಕೆಳಗಡೆ ಮೆಟ್ಲ ಹತ್ರ ಜಾಗ ಇಲ್ದಂಗೆ ಎಲ್ಲ ಮಾಡಿದ್ರೆ ತಿರ್ಗಾ ನಡೆದಾಡೋ ಜಾಗದಲ್ಲಿ ಜಾಗನೇ ಇರೋದಿಲ್ಲ. ಆ ಕೆಳಗಡೆ ಎಲ್ಲಾನು ದೀಪಾರಾಧನೆ ಮಾಡಿರ್ತಾರೆ. ಯಾವುದೇ ಕಾರಣಕ್ಕೂ ಆ ದೀಪಾರಾಧನೆ ಕೆಳಭಾಗದಲ್ಲಿ ಓಡಾಡುವಂತ ಜಾಗದಲ್ಲಿ ದೇವಸ್ಥಾನದಲ್ಲಿ ದೀಪಾರಾಧನೆ ಮಾಡಬಾರ್ದು, ಅದರಿಂದನೂ ದೋಷ ಬರುತ್ತೆ. ಹಾಗಾಗಿ ಅಲ್ಲಿ ದೇವಸ್ಥಾನದಲ್ಲಿ ಪುರೋಹಿತರು ಎಲ್ಲಿ ಒಂದು ಜಾಗವನ್ನ ನಿಗದಿ ಮಾಡಿರ್ತಾರೆ, ಅದ್ ಅಲ್ಲೇನೆ ಹೋಗ್ಬಿಟ್ಟು ನೀವು ದೀಪಾರಾಧನೆ ಮಾಡ್ಬೇಕು. ಆ ದೀಪಾರಾಧನೆ ಮುನ್ನೂರ ಅರವತ್ತೈದು ಬತ್ತಿನೇ ಯಾಕೆ ನಾವು ಇಟ್ಟುಬಿಟ್ಟು ನಾವು ದೀಪಾರಾಧನೆ ಮಾಡ್ಬೇಕಂದ್ರೆ ವಿಶೇಷವಾಗಿ ಹೇಳ್ತೀನಿ ಕೇಳ್ಕೊಳ್ಳಿ. ಕಾರ್ತಿಕ ಮಾಸದಲ್ಲಿ ಈಗ ನಾವು ಯಾಕೆ ದೀಪಾರಾಧನೆ ದೀಪಾರಾಧನೆಗೆ ಇಷ್ಟೊತ್ತು ನಾನು ಹಿಂದೆನ ಸಂಚಿಕೆಯಲ್ಲಿ ಬಹಳಷ್ಟು ದೀಪಾರಾಧನೆ ಬಗ್ಗೆ ಹೇಳಿದೆ. ಈಗ ನಾವು ಪ್ರತಿನಿತ್ಯ ದೀಪಾರಾಧನೆ ಮಾಡ್ತೇವೆ. ಒಂದಿನ ಮಿಸ್ ಆಗಿರುತ್ತೆ, ನಾಲ್ಕ್ ದಿನ ಮಿಸ್ ಆಗಿರುತ್ತೆ, ಇಲ್ಲ ಒಂದು ವಾರನೇ ಎಲ್ಲೋ ಹೋಗಿರ್ತೀವಿ ಮಿಸ್ ಆಗಿರುತ್ತೆ, ನಾವೆಲ್ಲ ಹೋಗ್ತಾ ಇರ್ತೀವಿ ಬರ್ತಾ ಇರ್ತೀವಿ, ದೀಪಾರಾಧನೆ ಮಾಡಕ್ಕೆ ನಮ್ಗೆ ಸಮಯ ಸಿಗಲ್ಲ. ಹಾಗಾಗಿ ಆ ದೋಷ ಎಲ್ಲ ದೀಪಾರಾಧನೆ ಮಾಡಿಲ್ಲ ಅಂದ್ರೆ ದೋಷ ಬರುತ್ತಲ್ಲ. ಹಾಗಾಗಿ ಕಾರ್ತಿಕ ಮಾಸದಲ್ಲಿ ಆ ಹುಣ್ಣಿಮೆ ದಿವಸನೇ ನಾವು ಯಾಕೆ ದೀಪಾರಾಧನೆ ಮಾಡ್ಬೇಕು? ಹುಣ್ಣಿಮೆ ದಿವಸ ದೀಪಾರಾಧನೆ ಮಾಡೋದ್ರಿಂದ ನಮ್ಗೆ ದೋಷಗಳೆಲ್ಲ ನಿವಾರಣೆ ಆಗುತ್ತದೆ, ಎಲ್ಲಾ ದೋಷಗಳು ನಿವಾರಣೆ ಆಗುತ್ತದೆ. ಈಗ ಎಲ್ಲೆಲ್ಲಿ ಮಿಸ್ ಆಗಿರುತ್ತೋ ಆ ಮಿಸ್ ಆಗಿರೋದೆಲ್ಲನೂ ನಮ್ಗೆ ಮುನ್ನೂರ ಅರವತ್ತೈದು ಬತ್ತಿಯನ್ನ ಇಟ್ಟು ಅದು ನಾವು ದೀಪಾರಾಧನೆಯನ್ನ ಮಾಡ್ಬೇಕು. ಹೇಗಪ್ಪ ಅಂದ್ರೆ ಕಮಲದ ಗಿಡ, ಕಮಲದ ಗಿಡ ಎಲ್ಲಿ ಬೆಳೆಯುತ್ತೆ? ಎಲ್ಲಾದ್ರೂ ಕೆರೆಯಲ್ಲಿ ಅಲ್ಲಿ ಇಲ್ಲಿ ಬೆಳೀತದಲ್ಲ, ಆ ಕೆಳಗಡೆ ತೊಗಟಿರುತ್ತಲ್ಲ, ಆ ತೊಗಟಿನಿಂದ ಬರುವಂತ ಹತ್ತಿ ಬರುತ್ತೆ ಅದ್ರಲ್ಲಿ ಅದ್ರಲ್ಲಿ ಹತ್ತಿಯನ್ನ ನಾವು ನಿಧಾನಕ್ಕೆ ಬಿಡಿಸಿ ಅದರಿಂದ ಮುನ್ನೂರ ಅರವತ್ತೈದು ಬತ್ತಿ ಮಾಡಿ ದೀಪಾರಾಧನೆಯನ್ನ ಮಾಡಬಹುದು ಒಂದು. ಹಾಗಾಗಿ ನಾವು ಆಮೇಲೆ ಭಸ್ಮ ತಗೊಳ್ಬೇಕು, ಅಂದ್ರೆ ವಿಭೂತಿ ತಗೊಂಡು ಹತ್ತಿ ಹತ್ತಿಯಿಂದ ನಾವು ನಿಧಾನಕ್ಕೆ ಮಾಡ್ಕೊಂಡು ಬೆಳಗ್ಗೆ ಆಗ್ಲಿ ಮಧ್ಯಾಹ್ನ ಆಗ್ಲಿ ಸಾಯಂಕಾಲ ಆಗ್ಲಿ ನಿಮ್ಗೆ ಯಾವಾಗ ಸಮಯ ಸಿಗುತ್ತೋ ಆ ಸಮಯದಲ್ಲಿ ಭಸ್ಮ ತೆಗೆದುಕೊಂಡು ಮುನ್ನೂರ ಅರವತ್ತೈದು ಬತ್ತಿಯನ್ನ ನೀವು ಮಾಡ್ಕೋಬಹುದು. ಆ ಮಾಡ್ಕೊಂಡು ನೀವು ದೇವಸ್ಥಾನದಲ್ಲಾಗ್ಲಿ ಇಲ್ಲ ಮನೆಯಲ್ಲೇ ಆಗ್ಲಿ ನೀವು ದೀಪಾರಾಧನೆಯನ್ನ ಮಾಡಬಹುದು. ಈ ತರ ಕಾರ್ತಿಕ ಮಾಸದಲ್ಲಿ ಹುಣ್ಣಿಮೆ ದಿವಸನೇ ನಾವು ಮಾಡ್ಬೇಕು. ಯಾಕಂದ್ರೆ ಶಿವನ್ಗೆ ಬಹಳ ವಿಶೇಷವಾದಂತ ಈ ದಿನ ಕಾರ್ತಿಕ ಹುಣ್ಣಿಮೆ ದಿವಸ. ಹಾಗಾಗಿ ಬಹಳಷ್ಟು ದೊಡ್ಡ ದೊಡ್ಡ ದೇವಸ್ಥಾನದಲ್ಲಿ ಹುಣ್ಣಿಮೆ ದಿವಸಕ್ಕೆ ಬಹಳಷ್ಟು ಪ್ರಾಮುಖ್ಯತೆಯನ್ನ ಕೊಟ್ಟಿರ್ತಾರೆ. ಹಾಗಾಗಿ ವಿಶೇಷವಾಗಿ ನೀವು ಮುನ್ನೂರ ಅರವತ್ತೈದು ಬತ್ತಿಯನ್ನ ಪ್ರಜ್ವಲಿಸೋದ್ರಿಂದ ಮುನ್ನೂರ ಅರವತ್ತೈದು ದಿವಸನು ನಾವು ದೀಪವನ್ನ ಪ್ರಜ್ವಲಿಸಿದಷ್ಟು ಶಕ್ತಿ ನಮಗೆ ಒಂದು ಅನುಗ್ರಹನು ಸಿಗುತ್ತೆ, ಶಿವನ ಅನುಗ್ರಹನು ಸಿಗುತ್ತೆ, ಕಾರ್ತಿಕ ದಾಮೋದರ ಸ್ವಾಮಿ ಅನುಗ್ರಹನು ಸಿಗುತ್ತೆ, ಶ್ರೀ ಮಹಾಲಕ್ಷ್ಮಿ ಅನುಗ್ರಹನು ಸಿಗುತ್ತೆ ಅಂತ ಹೇಳ್ತಾ ನಾನು ಈ ಕಾರ್ಯಕ್ರಮವನ್ನ ಮುಗಿಸ್ತೇನೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಇಂದೂ ಭವಂತು. ಹರಿ ಓಂ ತತ್ಸತು ಗುರುಪಾದಾರ್ಪಣಮಸ್ತು.